ಸ್ನೇಹಿತರೆ ನಮಸ್ಕಾರ. ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವಂತಹ ಒಂದು ಅದ್ಧೂರಿ ಮದುವೆ ಭಾರತದಲ್ಲಿ ನಡೀತಾ ಇದೆ. ಈ ಮದುವೆ ಬಹುಶಃ ಇತಿಹಾಸದಲ್ಲಿ ಮತ್ತು ಈ ಪೌರಾಣಿಕ ಕಥೆಗಳಲ್ಲಿ ಕೇಳಿದಂತಹ ಮದುವೆ ರೀತಿಯೇ ಇದೆ. ಭಾರತದ ಶ್ರೀಮಂತ ಉದ್ಯಮಿ ಮುಖೇಶ್ ಅಂಬಾನಿ ಮಗ anant ambani ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಮುಖೇಶ್ ಅಂಬಾನಿ ಮತ್ತು nita ambani ಅವರ ಕಿರಿಯ ಪುತ್ರ anant ambani ಮತ್ತು radhika merchant ಅವರ ಮದುವೆ ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ನಡೀತಾ ಇದೆ. ಇದಾದ ಬಳಿಕ ಜುಲೈ 13ರಂದು ಪೂಜೆ ಮತ್ತು ಜುಲೈ 14ರಂದು ಆರತಕ್ಷತೆ ಕಾರ್ಯಕ್ರಮ ಆಯೋಜನೆ ಆಗಿದೆ. ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿರುವಂತಹ ಮುಖೇಶ್ ಅಂಬಾನಿ ಮಗ anant ambani ಮೊದಲು ಹಾಗೂ ಎರಡನೇ ಪೂರ್ವ ವಿವಾಹ ಕಾರ್ಯಕ್ರಮಕ್ಕೆ ಭಾರೀ ದೊಡ್ಡ ಹಣವನ್ನೇ ಖರ್ಚು ಮಾಡಿದ್ರು. ಕೋಟಿ ಕೋಟಿಲಿ ಹಣವನ್ನ ನೀರಿನ ತರ ಸುರಿದಿದ್ರು. ಹಣ ಇದೆ, ಸುರಿದಿದ್ದಾರೆ ಸರಿ. anant ambani ಮತ್ತು radhika merchant ಅವರ ಮದುವೆ ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದಾದ್ಯಂತ ಅತ್ಯಂತ ದುಬಾರಿ ಮದುವೆ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಮ್ಮ ದುಡ್ಡಲ್ಲಿ, ಅಂದರೆ ನಾವು ಖರೀದಿ ಮಾಡುವಂಥ ದುಡ್ಡಲ್ಲಿ ಅಥವಾ ನಾವು ದಿನನಿತ್ಯ ಅವ್ರದ್ದು ಹೇಗೆ ಪಾಲಿಸಿ ಅಂತ ಹೇಳಿದ್ರೆ, ರಿಲಯನ್ಸ್ ಗ್ರೂಪ್ದು ಡೈಲಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ 1 ರೂಪಾಯಿನಾದರೂ ರಿಲಯನ್ಸ್ ಗ್ರೂಪ್ ಜೊತೆಗೆ ಖರೀದಿಯನ್ನು ಮಾಡಬೇಕು. ಅದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ. ಆ ರೀತಿ ಬಿಸ್ನೆಸ್ ಸ್ಟ್ರಾಟಜಿಯನ್ನು ಇಟ್ಕೊಂಡಿರುವಂತಹ ಈ ರಿಲಯನ್ಸ್ ಅವರು ಈಗ ಒಂದು ದಿನಕ್ಕೆ ಒಬ್ಬರ ಬಳಿಗೆ ಹೆಚ್ಚು ಕಡಿಮೆ 30ರಿಂದ 40, 50 ರೂಪಾಯಿವರೆಗೂ ಕೂಡ ವಸೂಲಿಯನ್ನು ಮಾಡ್ತಿದ್ದಾರೆ. ಇದರ ಭಾಗವಾಗಿ ಈಗ ಒಂದು ಅದ್ಧೂರಿಯಾದಂಥ ಮತ್ತು ಯಶಸ್ವಿಯಾದಂತಹ ಮದುವೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಿಂದೆಯೂ ಕೂಡ ಯಾರು ಮಾಡಿಲ್ಲ, ಮುಂದೆಯೂ ಕೂಡ ಯಾರು ಮಾಡಬಾರ್ದು ಅನ್ನುವಂಥ ರೀತಿಯಲ್ಲಿ anant ambani ಮದುವೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಖೇಶ್ ಅಂಬಾನಿ ದಂಪತಿ ತೀರ್ಮಾನವನ್ನ ಮಾಡಿದ್ರು. ಅದರಲ್ಲೂ ಕೂಡ ತಮ್ಮ ಕೊನೆಯ ಮಗನ ಮದುವೆಯನ್ನ ಕುಟುಂಬಸ್ಥರು ಬಹಳ ಅದ್ಧೂರಿಯಾಗಿ ಮಾಡ್ತಿದ್ದಾರೆ. ಮದುವೆ ಅದು ಮದುವೆ ಅಲ್ಲ, ಮದುವೆಗಿಂತನೂ ಕೂಡ ದೊಡ್ಡ ಜಾತ್ರೆಯ ರೀತಿ ಸಂಭ್ರಮಿಸ್ತಾ ಇದ್ದಾರೆ. ಅಂಬಾನಿ ಕುಟುಂಬ ತಮ್ಮ ಶ್ರೀಮಂತ ಜೀವನ ಶೈಲಿಗೆ ಹೆಸರುವಾಸಿಯಾಗಿರುವಂಥ ಕುಟುಂಬ. ಅದೇ ರೀತಿಯಲ್ಲಿ ತಮ್ಮ ಶ್ರೀಮಂತಿಕೆಯನ್ನು ತೋರಿಸುವ ರೀತಿಯಲ್ಲೇ ಈ ಮದುವೆ ಕೂಡ ನಡೀತಾ ಇದೆ. ಅತ್ಯಂತ ಅದ್ಧೂರಿ ವಿವಾಹ ಆಚರಣೆಗಳು ಸಾಕಷ್ಟು ಪುರಾವೆಗಳಿದ್ದಾವೆ. ಒಂದಷ್ಟು ಗಿಫ್ಟ್ಗಳು, ಒಂದಷ್ಟು ಹಣಗಳು, ಒಂದಷ್ಟು ಆಭರಣಗಳ ಲೆಕ್ಕವನ್ನು ಕೇಳಿದ್ರೆ ನಿಮಗೆ ತಲೆ ಗಿರ್ರ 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 ಅಂತೇಳಿ ತಿರುಗ್ಬೋದು. ಯಾಕಂತ ಹೇಳಿದ್ರೆ ಅಂಬಾನಿ ಕುಟುಂಬ ಉನ್ನತ ಮಟ್ಟದ ಅದ್ಭುತವಾದಂಥ ಆಭರಣಗಳ ಸಂಗ್ರಹವನ್ನು ಹೊಂದಿದೆ. ಉದಾಹರಣೆಗೆ nita ambani ಧರಿಸಿದಂತಹ 500 ಕೋಟಿ ರೂಪಾಯಿ ಮೌಲ್ಯದ ಅಂದವಾದಂತಹ ಪಚ್ಚೆ ವಜ್ರದ ನೆಕ್ಲೆಸ್, anant ambani ಧರಿಸಿದಂತಹ 200 ಕೋಟಿ ರೂಪಾಯಿ ಮೌಲ್ಯದ ಪಾಕೆಟ್ ಫಿಲಿಫ್, ರಿಚರ್ಡ್ ಮಿಲ್ಲೆ ಸೇರಿದಂತೆ ವಾಚು, ಜೊತೆಗೆ ಸಾಕಷ್ಟು ಜನ ಕುತೂಹಲ ಪಡುವ ರೀತಿಯಲ್ಲಿ ಆಭರಣಗಳು, ಇವೆಲ್ಲದೂ ಕೂಡ ಹಬ್ಬ ಅಂತೇಳಿ ಕಣ್ಣರಳಿಸಿ ನೋಡುವ ರೀತಿಯಲ್ಲಿದ್ದಾವೆ. ಹಾಗಾದರೆ ಏನೆಲ್ಲ ಈ ಅದ್ಧೂರಿಯಾದಂಥ ಮದುವೆಯಲ್ಲಿ ಕಾಣಿಸ್ತಿರುವಂತಹ ಸಂಗ್ರಹಗಳು, ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಈ ಸಂಗ್ರಹಗಳ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ ನಿಮ್ಮ ಮುಂದೆ ಹೇಳೋದಾದರೆ, ಜಾಮ್ ನಗರದಲ್ಲಿ ನಡೆದಂತಹ anant ambani ಮತ್ತು radhika merchant ಅವರ ವಿವಾಹ ಪೂರ್ವದ ಕಾರ್ಯಕ್ರಮದಲ್ಲಿ nita ambani ಚಿನ್ನದ ಸೀರೆಯನ್ನು ಧರಿಸಿದ್ರು. ಅದರ ಜೊತೆಗೆ ಸುಂದರವಾದಂಥ ಪಚ್ಚೆಯ ಬಣ್ಣ ಹೊಂದಿರುವಂತಹ ವಜ್ರವನ್ನು ಒಳಗೊಂಡಂತಹ ನೆಕ್ಲೆಸ್ ಒಂದನ್ನು, ಹೂವಿನ ಹಾರದ ಕಿವಿಯೋಲೆಗಳು ಮತ್ತು ಬಳೆಗಳು, ಉಂಗುರಗಳನ್ನು ಧರಿಸಿದ್ರು. ಫ್ರೀ ಪ್ರೆಸ್ ಜರ್ನಲ್ ಪ್ರಕಾರ nita ambani ಧರಿಸಿದಂತಹ ಕೇವಲ ನೆಕ್ಲೆಸ್ಸಿಗೆ 400ರಿಂದ 5 ಕೋಟಿ ಇರಬಹುದು ಅಂತೇಳಿ ಲೆಕ್ಕಾಚಾರ ಇದೆ. ಜೊತೆಗೆ ಅವರು ಧರಿಸಿದಂಥ ಉಂಗುರದ ಬೆಲೆ 53 ಕೋಟಿ ರೂಪಾಯಿ ಇದೆಯಂತೆ. ಇದರ ಜೊತೆಗೆ ಮುಖೇಶ್ ಅಂಬಾನಿ ಹಾಗೂ ನೀತಾ ಅಂಬಾನಿಯವರ ಮಗ ಆಕಾಶ್ ಅಂಬಾನಿಯವರ ಪತ್ನಿಯ ಬಳಿಯೂ ಕೂಡ ಕೋಟಿ ಬೆಲೆ ಬಾಳುವಂಥ ನೆಕ್ಲೆಸ್ ಇದೆ. ಹೌದು, ಆಕಾಶ್ ಅಂಬಾನಿ ಪತ್ನಿ ಶ್ಲೋಕ ಮೆಹ್ತಾ ಬಳಿ 407.48 ಕ್ಯಾರೆಟ್ ನೀಲಿ ಬಣ್ಣದ ಟೊಪೇಜ್ ವಜ್ರದ ನೆಕ್ಲೆಸ್ ಇದೆ. 91 ಡೈಮಂಡ್ ನೆಕ್ಲೆಸ್ ಬೆಲೆ 451 ಕೋಟಿ ರೂಪಾಯಿ ಅಂತೇಳಿ ಅಂದಾಜಿದೆ. ಇನ್ನು ಅನಂತ್ ಅಂಬಾನಿಯವರ ಸಹೋದರಿ ಇಶಾ ಅಂಬಾನಿ ಬಳಿಯೂ ಕೂಡ $20 ಮಿಲಿಯನ್ ಹೆಚ್ಚು ಬೆಲೆ ಬಾಳುವಂತಹ ವಜ್ರದ ನೆಕ್ಲೆಸ್ ಹೊಂದಿದ್ದಾರೆ. ಅನಂತ್ ಅಂಬಾನಿಯವರ ವಿವಾಹ ಪೂರ್ವ ಕಾರ್ಯಕ್ರಮದಲ್ಲಿ ಈ ವಜ್ರದ ನೆಕ್ಲೆಸ್ ಅನ್ನು ಧರಿಸಿದ್ರು ಅನ್ನೋದು ಕೂಡ ಗಮನಿಸಬೇಕು. ಇನ್ನು ಅನಂತ್ ಅಂಬಾನಿ ವಾಚ್ ಕಲೆಕ್ಷನ್ಸ್ಗಳನ್ನು ನೀವೇನಾದರೂ ನೋಡಿದ್ರೆ ಬಹುಶಃ ಶಾಕ್ ಆಗ್ತೀರಾ. ಫಾಟೆಕ್ ಫಿಲಿಪ್ಪು ಬಹುಶಃ ಅವರ ಅತ್ಯಂತ ಫೇವರೇಟ್ ಆಗಿರಬಹುದು. ಯಾಕಂತ ಹೇಳಿದ್ರೆ ಅಂತಹ ಬ್ರಾಂಡೆಡ್ ವಾಚ್ ಅದು. ಮಾಸ್ಟರ್ ಚೈನ್ನ ಹೆಮ್ಮೆಯ ಮಾಲೀಕ. ಇದು ಐಕಾನಿಕ್ ಸ್ವಿಸ್ ಐಷಾರಾಮಿ ಬ್ರ್ಯಾಂಡ್ನಿಂದ ಇದುವರೆಗೆ ತಯಾರಿಸಿದಂಥ ಅತ್ಯಂತ ಸಂಕೀರ್ಣವಾದಂಥ ಗಡಿಯಾರ, ಅಂದರೆ ವಾಚ್. ಈ ಸೌಂದರ್ಯದ ಟೈಮ್ ಪೀಸ್ನ ಬೆಲೆ ಬಹುಶಃ ನೀವು ಶಾಕ್ ಆಗುವಂಥದ್ದು 67.5 ಕೋಟಿ ರೂಪಾಯಿ. ಅಷ್ಟು ಬೆಲೆಯ ವಾಚನ್ನು ಇವರು ಹಾಕ್ತಾರೆ. ಇನ್ನು nita ambani ಹಾಗೂ ಮುಖೇಶ್ ಅಂಬಾನಿ ಸೊಸೆ ರಾಧಿಕಾ ಮರ್ಚೆಂಟ್ಗೆ ತನ್ನ ಸ್ವಂತ ಸಂಗ್ರಹದಿಂದ ಸೊಗಸಾದಂತಹ ನೆಕ್ಲೆಸ್ ಒಂದನ್ನು ಉಡುಗೊರೆಯಾಗಿ ಕೊಟ್ಟಿದ್ರು. ಒಂದು ಸುಂದರವಾದಂತಹ ಮುತ್ತು ವಜ್ರದ ಮತ್ತು ಸಾಕಷ್ಟು ಚೋಕರ್ ಸರಗಳನ್ನು ಹೊಂದಿರುವಂತಹ ಸೋನಂ ಕಪೂರ್ ಮತ್ತು ಆನಂದ್ ಅಹುಜಾ ಅವರು ವಿವಾಹದ ಆರತಕ್ಷತೆಗಾಗಿ ಈ ಸರವನ್ನು ಧರಿಸಿದ್ರು. ಬಿಟ್ಟರೆ ಅಷ್ಟು ವಿಶಿಷ್ಟವಾದಂಥ ಆಭರಣ ಎಲ್ಲೂ ಕೂಡ ಇಲ್ಲ. ಅಂತಹ ವಿಶಿಷ್ಟ ಆಭರಣವನ್ನು ಇಲ್ಲಿ radhika merchant ಧರಿಸಿದ್ರು, ಅದನ್ನು ಗಿಫ್ಟ್ ಆಗಿ ಕೊಟ್ಟಿದ್ರು. ಅದರ ಬೆಲೆಯು ಕೂಡ ಬಹುಶಃ 500-600 ಕೋಟಿ ಇರಬಹುದು. ಇಂತಹ ಬೆಲೆ ಬಾಳುವಂಥ ಗಿಫ್ಟ್ಗಳನ್ನು ಅಥವಾ ಆಭರಣಗಳನ್ನು ಧರಿಸಿ radhika merchant ಮತ್ತು ಇಲ್ಲಿ ಮುಖೇಶ್ ಅಂಬಾನಿಯ ಪುತ್ರ ಮದುವೆ ಆಗ್ತಾ ಇದ್ದಾರೆ. ಇಷ್ಟು ಸುಂದರವಾದಂತಹ ಮದುವೆ ಕಾರ್ಯಕ್ರಮ, ಇಷ್ಟು ಅದ್ಧೂರಿಯಾದಂಥ ಮದುವೆ ಕಾರ್ಯಕ್ರಮದಲ್ಲಿ ಅದ್ಧೂರಿ ಸೆಲೆಬ್ರಿಟೀಸ್ಗಳು ಕೂಡ ಭಾಗಿಯಾಗ್ತಿದ್ದಾರೆ. ಎಲ್ಲರೂ ಕೂಡ ಅತ್ಯಂತ ಹೆಮ್ಮೆಯಿಂದ ಅತ್ಯಂತ ಅಪ್ಪುಗೆಯ ವಿಶಸ್ಸನ್ನು ತಿಳಿಸ್ತಾ ಇದ್ದಾರೆ. ಈ ಮೂಲಕ ಈ ಮದುವೆ ಇತಿಹಾಸದ ಪುಟದಲ್ಲಿ ದಾಖಲಾಗುವಂಥ ಎಲ್ಲ ಸಾಧ್ಯತೆಯು ಕೂಡ ಸ್ಪಷ್ಟವಾಗಿದೆ. ಕುಬೇರನ ಮನೆಯಲ್ಲಿ ಮದುವೆ ನಡೆದರೆ ಹೇಗಾಗ್ಬೋದೋ ಅದೇ ರೀತಿ ಇಲ್ಲಿ ಈ ಅಂಬಾನಿ ಮನೆಯಲ್ಲಿ ನಡೀತಿರುವಂಥ ಮದುವೆಯು ಕೂಡ ಕಾಣಿಸ್ತಿದೆ ಅನ್ನೋದು ಮಾತ್ರ ಸತ್ಯ. ಇದು ಬೇಸಿಕ್. ಇನ್ನೂ ಇದಕ್ಕಿಂತಲೂ ಕೂಡ ಬೆಚ್ಚಿ ಬೀಳಿಸುವಂತಹ ಒಂದೊಂದು ಆಭರಣಗಳಿದ್ದು ಅವುಗಳ ಬೆಲೆಯನ್ನು ತಿಳ್ಕೊಂಡ್ರೆ ಬಹುಶಃ ನೀವು ಕೂಡ ಶಾಕ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಅದ್ದೂರಿ ಮದುವೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.